ನರೇಂದ್ರನಾಥ್ ದತ್ ಇನ್ನೊಂದು ಸಂಚಿಕೆ. ತಾಯಿಗೆ ಪುತ್ರರಿಂದ ಏನು ಸಂಕೋಚ? ಠಾಕೂರ್ ಹೇಗಿದ್ದಾರೆ? ಶ್ರೀಮಾರವರು ಕೇಳಿದರು. ಆರೋಗ್ಯದಲ್ಲಿ ಏನಾದರೂ ಸುಧಾರಣೆ ಆಯಿತಾ? ಇಲ್ಲ, ಏನೂ ಅಂಥ ಸುಧಾರಣೆ ಕಾಣಿಸ್ತಾ ಇಲ್ಲ, ಗೋಪಾಲ್ ದಾದಾ ಹೇಳಿದರು. ಯಾಕೆ? ವೈದ್ಯರು ಯೋಗ್ಯರಿಲ್ಲವೋ ಅಥವಾ ಔಷಧಿ ಲಾಭಕಾರಿಯಾಗಿಲ್ಲವೋ? ಇಲ್ಲ, ಅದೇನೂ ಇಲ್ಲ ಮಾ. ಮತ್ತೇನು? ವೈದ್ಯರ ನಿರ್ದೇಶನದ ಅನುಸಾರ ಪಥ್ಯ ತಯಾರಿ ಮಾಡುವವರು ಯಾರೂ ಇಲ್ಲ. ಬಹುಶಃ ಅದಕ್ಕೆ ರೋಗ ಉಲ್ಬಣಗೊಂಡಿದೆ. ಓ ಮಾ, ಹಾಗಾದರೆ ನನಗೇಕೆ ಹೇಳಲಿಲ್ಲ? ನಾನು ಬರುತ್ತಿದ್ದೆ. ಅಲ್ಲಿ ನಿಮಗೆ ಇರಲು ಯಾವುದೇ ಸೌಲಭ್ಯ ಇಲ್ಲ, ಅದಕ್ಕೆ. ನನ್ನ ಸೌಲಭ್ಯ ಮುಖ್ಯವಾಗಿದೆಯೋ ಅಥವಾ ಠಾಕೂರರ ಆರೋಗ್ಯ ಮುಖ್ಯವಾಗಿದೆಯೋ? ಸೌಲಭ್ಯ ಇಲ್ಲದಿದ್ದರೆ ಇಲ್ಲ. ಸ್ವತಃ ಠಾಕೂರರೇ ಹೇಳಿದ್ರು, ಎಲ್ಲಿ ಹೇಗೋ ಹಾಗೆ, ಎಲ್ಲಿ ಇರುತ್ತೇವೆಯೋ ಅಲ್ಲಿಯ ಹಾಗೆ, ಕಾಲಕ್ಕೆ ಅನುಗುಣವಾಗಿ. ಏನು, ನಾನು ಠಾಕೂರರ ಆದೇಶದ ಹಾಗೆ ದೇಶ, ಕಾಲ, ಪಾತ್ರ ಭೇದದ ಹಾಗೆ ನಾನು ಬದಲಾಗುವುದಿಲ್ವಾ? ತಪ್ಪಾಯಿತು ಮಾ. ಅಲ್ಲಿ ಅಪರಿಚಿತ ಪುರುಷರ ನಡುವೆ ನಿಮಗೆ ಸೌಲಭ್ಯ ಒದಗಿಸುವುದು ಕಷ್ಟ ಆಗುತ್ತದೆ. ಸ್ತ್ರೀಯರಿಗೆ ಇರಲು ಪ್ರತ್ಯೇಕ ಕೋಣೆ ಇಲ್ಲ. ಠಾಕೂರರ ಬಾಲಕ ಭಕ್ತರು ಎಲ್ಲಿ ಇರುತ್ತಾರೋ ಅಲ್ಲಿ ನನಗೆ ವ್ಯವಸ್ಥೆ ಮಾಡು. ಅಮ್ಮನಿಗೆ ಮಕ್ಕಳಿಂದ ಏನು ಸಂಕೋಚ? ಸ್ನಾನ ಇತ್ಯಾದಿಗಳಿಗೂ ಒಂದೇ ವ್ಯವಸ್ಥೆ ಇದೆ. ನಾನು ಎಲ್ಲರೂ ಏಳುವ ಮುಂಚೆಯೇ ಸ್ನಾನ ಮಾಡುತ್ತೇನೆ. ನನ್ನ ಸಲುವಾಗಿ ಯಾರಿಗೂ ತೊಂದರೆ ಆಗೋದಿಲ್ಲ. ಬೇರೆಯವರ ತೊಂದರೆ ಅಲ್ಲ ಮಾ, ನಿಮಗೆ ತೊಂದರೆ ಆಗುತ್ತದೆ. ನನ್ನ ತೊಂದರೆಯ ಬಗ್ಗೆ ಚಿಂತಿಸಬೇಡ. ಠಾಕೂರರು ಅಲ್ಲಿ ತೊಂದರೆಯಲ್ಲಿ ಇದ್ದಾರೆ ಮತ್ತು ಇಲ್ಲಿ ನಾನು ಸುಮ್ಮನೆ ಕುಳಿತುಕೊಳ್ಳಬೇಕಾ? ಇದು ಸಾಧ್ಯವಿಲ್ಲ. ನೀನು ನನ್ನನ್ನು ಅಲ್ಲಿ ಕರೆದುಕೊಂಡು ಹೋಗು. ಈಗ ಗೋಪಾಲ್ ದಾದಾ ಠಾಕೂರರ ಕೋಣೆಗೆ ಬಂದು ಹೇಳ್ತಾರೆ, ಕೇಳಿ ಕೇಳಿ, ಸ್ವಲ್ಪ ಸಮಯದವರೆಗೂ ಎಲ್ಲರೂ ಠಾಕೂರರನ್ನು ಕೋಣೆಯಲ್ಲಿ ಏಕಾಂತದಲ್ಲಿ ಬಿಡಿ. ಶ್ರೀಮಾ ಭೋಜನ ತೆಗೆದುಕೊಂಡು ಬಂದಿದ್ದಾರೆ. ಎಲ್ಲರೂ ಎದ್ದು ನಿಂತರು. ಆದರೆ ಅವರೆಲ್ಲ ಹೊರಗೆ ಹೋಗುವ ಮೊದಲೇ ಠಾಕೂರರು ಹೇಳಿದರು, ಅವಳು ಬಂದಿರುವುದರಿಂದ ನನಗಂತೂ ಅನುಕೂಲ ಆಗಿದೆ, ಆದರೆ ನಿಮಗೆಲ್ಲ ಅನಾನುಕೂಲ ಆಯಿತು. ಮಹೇಂದ್ರನಾಥ್ ಗುಪ್ತ ಹೇಳಿದರು, ಇಲ್ಲ ಮಹಾರಾಜ್, ಅನಾನುಕೂಲವೇನೂ ಆಗಿಲ್ಲ. ಠಾಕೂರರಿಗೆ ಈ ಉತ್ತರದಿಂದ ಸಂತೋಷ ಆಗಲಿಲ್ಲ. ನೀನು ಹೇಳು ನರೇನ್, ಈ ಮಾಸ್ಟರ್ ಏನೂ ಮಾತಾಡೋದೇ ಇಲ್ಲ ಅಥವಾ ಅಪ್ರಿಯ ಸತ್ಯ ಹೇಳೋದಿಲ್ಲ. ಇಲ್ಲ ಮಹಾರಾಜ್, ನಿಜವಾಗಿಯೂ ಯಾರಿಗೂ ಅನಾನುಕೂಲವಾಗಿಲ್ಲ, ನರೇನ್ ಹೇಳಿದ. ನಿಜ ಹೇಳಬೇಕೆಂದ್ರೆ ಲಾಟು ಮತ್ತು ಗೋಪಾಲ್ ದಾದಾ ಹೇಳದೇ ಇದ್ದರೆ ಶ್ರೀಮಾ ಇಲ್ಲಿ ಬಂದಿದ್ದಾರೆ ಮತ್ತು ನಮಗೆಲ್ಲ ಅವರೇ ಭೋಜನ ತಯಾರಿಸುತ್ತಾರೆ ಅಂತ ಬಹುಶಃ ನಮಗಾರಿಗೂ ಗೊತ್ತೇ ಆಗುತ್ತಿರಲಿಲ್ಲ ಮಾ ಇದೇ ಮನೆಯಲ್ಲಿ ಇರುತ್ತಾರೆ ಅಂತ. ಠಾಕೂರರು ಸೌಮ್ಯವಾಗಿ ನಕ್ಕು ಹೇಳಿದರು, ಅದು ಹೇಗೆ ಸಾಧ್ಯನಪ್ಪಾ?
ಗೋಪಾಲ್ ದಾದಾ ಹೇಳಿದರು, ಮಾ ಹೇಳಿದ್ದಾರೆ ಅವರು ಮೂರು ಗಂಟೆಗೆ ಎದ್ದೇಳುತ್ತಾರೆ ಮತ್ತು ಸ್ನಾನ ಇತ್ಯಾದಿ ಮುಗಿಸಿ ಮೂರನೇ ಅಂತಸ್ತಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಯಾರೂ ಅಲ್ಲಿಯವರೆಗೂ ಹೋಗೋದೇ ಇಲ್ಲ ಮತ್ತು ಯಾರಿಗೂ ಗೊತ್ತಿಲ್ಲ ಅವರು ಇಲ್ಲಿ ಇದ್ದಾರೆ ಅಂತ. ಇಡೀ ದಿನ ಅಲ್ಲಿಯೇ ಇದ್ದು ಪಥ್ಯ ತಯಾರಿಸಿ ನನಗೆ ಅಥವಾ ಲಾಟುಗೆ ಹೇಳುತ್ತಾರೆ. ಮಧ್ಯಾಹ್ನವೂ ಅಲ್ಲಿಯೇ ಭೋಜನ ಮತ್ತು ವಿಶ್ರಾಂತಿ ಮಾಡುತ್ತಾರೆ. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಹನ್ನೊಂದು ಗಂಟೆಗೆ ಇಳಿದು ಬಂದು ಅವರ ನಿರ್ದಿಷ್ಟ ಕೋಣೆಯಲ್ಲಿ ಬಂದು ಮಲಗುತ್ತಾರೆ. ಠಾಕೂರರು ಈಗ ಅತ್ಯಂತ ಆತ್ಮ ಸಂತೋಷದಿಂದ ಹೇಳಿದರು, ಅವಳು ತುಂಬ ಬುದ್ಧಿವಂತ ಮತ್ತು ವಿಕಟ ತಪಸ್ವಿನಿಯೂ ಆಗಿದ್ದಾಳೆ.